ಗೆಟ್ ಟುಗೆದರ್ ಈಗಿನ ಕಾಲದಲ್ಲಿ ಒಂದು ಟ್ರೆಂಡ್ ಆಗಿದ್ದರೂ ಇದಕ್ಕೊಂದು ವ್ಯತಿರಿಕ್ತವಾಗಿ ಇಲ್ಲೊಂದು ಹಳೆ ವಿದ್ಯಾರ್ಥಿ ಸಂಗಮ ಯುವ ಪೀಳಿಗೆಗೊಂದು ಮಾದರಿಯಾಗುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹಳೆಯ ಕಾಲದ ವಿದ್ಯಾರ್ಥಿ ಜೀವನವನ್ನು ಮೆಲುಕಾಡುವುದರ ಜೊತೆಯಾಗಿ ವರ್ತಮಾನ ಕಾಲದಲ್ಲಿ ಸಮಾಜಕ್ಕೆ ಹಾಗೂ ಕಲಿತ ಶಾಲೆಯ ಅಭಿವೃದ್ಧಿಗೆ ಯಾವ ರೀತಿಯಲ್ಲಿ ಮುಂದುವರಿಯಬೇಕೆಂಬುದನ್ನು ಚರ್ಚಿಸಿರುವುದು ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಹೌದು, ಕುಂಜತ್ತೂರು ಹೈಯರ್ ಸೆಕೆಂಡರಿ ಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ಮೂರನೇ ಶೈಕ್ಷಣಿಕ ವರ್ಷದ ಹಳೆ ವಿದ್ಯಾರ್ಥಿಗಳು ಕೆಲ ತಿಂಗಳ ಹಿಂದೆ ಕಲಿತ ಶಾಲೆಯಲ್ಲೇ ಒಂದುಗೂಡಿ ಅದ್ದೂರಿಯ ಕಾರ್ಯಕ್ರಮವನ್ನು ನಡೆಸಿ ಕಲಿತ ಶಾಲೆಗೆ ತಮ್ಮಿಂದಾಗುವ ಕೊಡುಗೆಯನ್ನು ನೀಡಿ ಭಾರೀ ಪ್ರಶಂಸೆಗೆ ಪಾತ್ರರಾಗಿದ್ದರು. ಆದರೆ ಈ ತಂಡದ ವಿದ್ಯಾರ್ಥಿ ಸಂಗಮವು ಸಮುದಾಯವನ್ನು ಬಲಿಷ್ಠಗೊಳಿಸುವ, ಸ್ನೇಹ ಸಂಬಂಧಗಳನ್ನು ಬಿಗಿಗೊಳಿಸುವ ಹಾಗೂ ಇತಿಹಾಸವನ್ನು ಪಸರಿಸುವ ಒಂದು ಸೂತ್ರದಂತೆ ಮುಂದುವರಿದು ಈಗ ತಿಂಗಳುಗಳ ಬಳಿಕ ಹೊಸ ಯೋಜನೆಯೊಂದಿಗೆ ಆಗಮಿಸಿ ಜೊತೆಯಾಗಿಯೇ ನೂತನ ಯೋಜನೆಯನ್ನು ಜಾರಿಗೊಳಿಸಲು ಪ್ರತಿಜ್ಞೆಯನ್ನು ಸ್ವೀಕರಿಸಿದ್ದಾರೆ. ಈ ಸಂಗಮದ ಮುಖ್ಯ ಉದ್ದೇಶವ ಶಾಲೆಗೆ ಹಾಗೂ ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವ ಪ್ರಯತ್ನವಾಗಿದ್ದು, ಹಳೆಯ ವಿದ್ಯಾರ್ಥಿಗಳು ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಳ್ಳುವ ಪ್ರತಿಜ್ಞೆಯನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಅವರು ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಸವಾಲುಗಳು ಮತ್ತು ಸಹಾಯದ ಅಗತ್ಯವನ್ನು ಚರ್ಚಿಸಿದರು. ಹಳೆಯ ವಿದ್ಯಾರ್ಥಿಗಳು ಶಿಕ್ಷಣ, ಆರೋಗ್ಯ, ಪರಿಸರ ಹಾಗೂ ಸಾಮಾಜಿಕ ಉನ್ನತಿಗಾಗಿ ಸೇವೆ ಸಲ್ಲಿಸಲು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಕೈಜೋಡಿಸಲು ಸಿದ್ಧರಿರುವುದಾಗಿ ತಿಳಿಸಿದರು. ಇದೊಂದು ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಉದ್ದೇಶವನ್ನು ಹೊಂದಿದ ಸಂಗಮವಾಗಿದ್ದು, ಶಾಲೆಯಿಂದ ಪಡೆದ ಶಿಕ್ಷಣ ನಮ್ಮ ಜೀವನದ ಮೂಲಭೂತ ತಳಹದಿ. ಹೀಗಾಗಿ ನಮ್ಮ ಶಾಲೆಗೆ ಹಾಗೂ ಸಮಾಜಕ್ಕೆ ಮರಳಿ ಕೊಡುವುದು ನಮ್ಮ ಕರ್ತವ್ಯವಾಗಿದೆ ಎಂದು ಸೇರಿದ ಹಳೆ ವಿದ್ಯಾರ್ಥಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕುಂಜತ್ತೂರಿನಲ್ಲಿರುವ ಪೂರ್ವ ವಿದ್ಯಾರ್ಥಿ ಸಲೀಂ ಸನಾ ಅವರು ಎಂಬಿ ವೈಟ್ ಹೌಸ್ ರೆಸಾರ್ಟ್ನಲ್ಲಿ ಸುಮಾರು ಐವತ್ತರಷ್ಟು ಹಳೆ ವಿದ್ಯಾರ್ಥಿಗಳು ಸೇರಿ ಜೀವನದಲ್ಲಿ ಎದುರಿಸಿದ ಸವಾಲುಗಳು, ಅದನ್ನು ಮೀರಿ ಸಾಧಿಸಿದ ಅನುಭವಗಳನ್ನು ಹಂಚಿಕೊಂಡರು. ಈ ಸಂಗಮ ವಿದ್ಯಾರ್ಥಿ ಜೀವನದ ಸ್ಮೃತಿಗಳನ್ನು ಪುನರ್ಜೀವಗೊಳಿಸುವ ಒಂದು ವೇದಿಕೆಯಾಯಿತು. ಕಾರ್ಯಕ್ರಮದ ಪ್ರಾಯೋಜಕತ್ವವನ್ನು ಮುನೀರ್ ಮಂಜೇಶ್ವರ ಹಾಗೂ ಗಫೂರ್ ಉದ್ಯಾವರ ವಹಿಸಿದರು. ವಿಶೇಷವಾಗಿ ತಯಾರಿಸಿದ ವಿವಿಧ ರೀತಿಯ ಖಾದ್ಯಗಳು ಸ್ನೇಹಕೂಟದ ವಿಶೇಷತೆಯಾಗಿತ್ತು. ಖ್ಯಾತ ಜಾದುಗಾರ ಸಹಪಾಠಿ ನಾಸರ್ ಅವರ ಜಾದು ಪ್ರದರ್ಶನ ವಿಶೇಷತೆಗಳಲ್ಲೊಂದಾಗಿತ್ತು. ಶಾಲಾ ದಿನಗಳಲ್ಲಿ ಸವಿಯುತ್ತಿದ್ದ ತೇನಿ ಮಿಠಾಯಿ, ಪೆಪ್ಪರ್ ಮಿಠಾಯಿ, ಉಪ್ಪಿನಲ್ಲಿಟ್ಟ ಫಲವಸ್ತುಗಳು, ಹುಳಿ ಮಿಠಾಯಿ, ಅನ್ನಾಚಿ ಮಿಠಾಯಿ ಮುಂತಾದವುಗಳು ಸ್ವಾಗತ ಕೌಂಟರ್ನಲ್ಲಿ ಅಲಂಕಾರವಾಗಿತ್ತು. ಸ್ನೇಹಕೂಟದ ಮನೋರಂಜನೆಗಾಗಿ ವಿವಿಧ ಆಟೋಟ ಸ್ಪರ್ಧೆಗಳು ನಡೆಯಿತು. ವಿಜೇತರನ್ನು ಬಹುಮಾನಿಸಿ ಸನ್ಮಾನಿಸಲಾಯಿತು. ಹಳೆ ವಿದ್ಯಾರ್ಥಿ ಸಂಘ ರಚಿಸಲು ವಿಶೇಷ ಮುತುವರ್ಜಿ ವಹಿಸಿದ ಶಾರ್ಜ್ ಅನೀಫ್ ಅವರನ್ನು ಭಾಗವಹಿಸಿದ ಎಲ್ಲ ಹಳೆ ವಿದ್ಯಾರ್ಥಿಗಳು ಹಾಡಿ ಹೊಗಳಿ ಕೊಂಡಾಡಿದರು.
ಮುನೀರ್ ಗಫೂರ್, ಅನೀಫ್ ಶಾರ್ಜಾ, ನಾಸಿರ್ ಖಲೀಲ್, ಹಮೀದ್, ಸುಜಾತ ಹರಿಣಾಕ್ಷಿ, ವಿಕಾಸ್ ನೇತ್ರಾವತಿ, ಜಯಶ್ರೀ ಭಾರತಿ, ಸಫ್ರಾ ಅಮೀನ್, ಜಹರಾ ರುಕಿಯಾ, ಹೇಮಂತ್, ರಿಯಾಜ್, ಬಶೀರ್, ಅಶ್ರಫ್, ಇಬ್ರಾಹಿಂ, ಸಲೀಂ ಸನಾ ಮೊದಲಾದವರು ನೇತೃತ್ವ ನೀಡಿದರು.